ಒಂದು ಸಣ್ಣ ಊರಲ್ಲಿ ಎರಡು ಕುಟುಂಬಗಳು ವಾಸ ಮಾಡ್ತಿದ್ರು ಒಂದು ಕುಟುಂಬದಲ್ಲಿ ಆಶಾ ಅನ್ನೋ ಸಣ್ಣ ಹುಡುಗಿ ವಾಸ ಮಾಡ್ತಿದ್ಲು ಮತ್ತೊಂದು ಕುಟುಂಬದಲ್ಲಿ ಅಮನ್ ಅನ್ನೋ ಒಬ್ಬ ಸಣ್ಣ ಹುಡುಗ ಇದ್ದ ಅವರಿಬ್ರು ಕುಟುಂಬದಲ್ಲಿ ಒಳ್ಳೆ ಸ್ನೇಹ ಇತ್ತು ಒಂದು ದಿನ ಕ್ಲಾಸ್ ಅಲ್ಲಿ ಆಶಾ ಮತ್ತೆ ಅಮನ್ ಕ್ಲಾಸ್ ಅಲ್ಲಿ ಒಟ್ಟಿಗೆ ಕೂತಿದ್ರು ಆಗ ಆಶಾ ಇವತ್ ನೀನು ಹೋಮ್ ವರ್ಕ್ ಬುಕ್ ತಂದಿಲ್ವಾ ಕ್ಲಾಸ್ ಇಂದ ಹೊರಗ್ ಹೋಗೋ ಹೊರಗಡೆ ಹೋಗಿ ನಿಂತ್ಕೊ ಏಳು ಬೇಗ ಅಮ್ಮನ್ಗೆ ಬೇಜಾರಾಗತ್ತೆ ಅವನು ಎಂಥ ತುಂಟುತನ ಮಾಡ್ತಾನೆ ಅಂದ್ರೆ ಅವನನ್ನು ಕ್ಲಾಸ್ ಇಂದ ಹೊರಗ್ ನಿಂತ್ಕೋಂತ ಟೀಚರ್ ಹೇಳ್ತಾರೆ ನಿನಗೆ ಕೊಟ್ಟಿದ್ರು ಅಲ್ವಾ ಅದೇ ತರನೇ ನಾನು ಒಂದ್ ಚೇಷ್ಟೆ ಮಾಡಿದ್ದಕ್ಕೆ ಮೇಡಮ್ ನನ್ನೂ ಹೊರಗ್ ಹಾಕ್ಬಿಟ್ರು ಬಾ ಇವಾಗ ನಾವಿಬ್ರು ಸೇರಿ ಆಟಾಡೋಣ ನಾನ್ ನಿನ್ನ ಒಬ್ಬಳ್ನೆ ಹೇಗ್ ಬಿಡಕಾಗತ್ತೆ ಆಶಾ ಮತ್ತೆ ಅಮನ್ ಇದೇ ರೀತಿ ಯಾವಾಗ್ಲೂ ಒಟ್ಟಿಗೆ ಇರ್ತಾ ಇದ್ರು ಒಂದು ದಿನ ಆಶಾ ಮತ್ತೆ ಅಮನ್ ಒಟ್ಟಿಗೆ ಕೂತಿದ್ರು ಆಶಾ ನಮ್ಮ ಅಪ್ಪಂಗೆ ಟ್ರಾನ್ಸ್ಫರ್ ಆಗಿದೆ ನಾವು ಬೇರೆ ಜಾಗಕ್ ಹೋಗ್ತಾ ಇದೀವಿ ಆದ್ರೆ ನನಗ್ ಹೋಗಕೆ ಇಷ್ಟ ಇಲ್ಲ ಇದೇನ್ ಹೇಳ್ತಾ ಇದೀಯ ಅಮನ್ ನಾವಿಬ್ರು ಒಳ್ಳೆ ಸ್ನೇಹಿತರು ನೀನ್ ನಾನೊಬ್ಳೆ ಹೇಗಿರ್ಲಿ ನೀನೇನ್ ಅನ್ಕೊಂಡೆ ನಾನ್ ನಿನ್ನ ಬಿಟ್ಟು ಇರಕ್ ಆಗುತ್ತಾ ಒಂದು ದಿನ ಆ ಸಮಯ ಬಂದೇ ಬಿಡತ್ತೆ ಅಮನ್ ತನ್ನ ತಂದೆ ಜೊತೆ ಬೇರೆ ಊರಿಗೆ ಹೋಗುವಂತ ಸಮಯ ಅಮನ್ ಆಶಾನ ನ ಮೀಟ್ ಅಂತ ಹೋಗ್ತಾನೆ ಆಶಾ ನಮ್ಮಪ್ಪ ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ ನೋಡ್ತಾ ಇದ್ದಾರೆ ನನಗೆ ಒಂದು ಚೂರು ಇಷ್ಟ ಇಲ್ಲ ನಿನ್ನ ಬಿಟ್ಟು ಹೋಗೋದಕ್ಕೆ ಹಾಗಾದ್ರೆ ಹೋಗಬೇಡ ಅமன் ನೀನಿಲ್ಲ ಅಂದ್ರೆ ನಾನು ಇಲ್ಲಿ ಏನು ಮಾಡ್ಲಿ ನಿನ್ನ ಬಿಟ್ಟು ನನಗೆ ಇಲ್ಲಿ ಬೇರೆ ಯಾರು ಸ್ನೇಹಿತರೂ ಇಲ್ಲ ಆಶಾ ನಾನು ನೋಡು ನಿನ್ಗೋಸ್ಕರ ಏನು ತಂದಿದ್ದೀನಿ ಏನು ತಂದಿದ್ಯಾ ಇದರಲ್ಲಿ ಎರಡು ಲಾಕೆಟ್ ಇದೆ ಇದರಲ್ಲಿ ಅರ್ಧ ಹಾರ್ಟ್ ನಿನ್ನತ್ರ ಇರುತ್ತೆ ಮತ್ತೆ ಈ ಅರ್ಧ ಹಾರ್ಟ್ ನನ್ನ ನನ್ನತ್ರ ಇರುತ್ತೆ ಈ ಅರ್ಧ ಹಾರ್ಟು ನನ್ನನ್ನ ನಿನಗೆ ನೆನಪಿಸ್ತಾ ಇರುತ್ತೆ ಮತ್ತೆ ನನಗೆ ನಿನ್ನ ನೆನಪು ಇದರಿಂದ ನಾವ್ ಯಾವತ್ತೂ ದೂರ ಆಗಲ್ಲ ಆಗಲ್ಲಿಗೆ ಅಮ್ಮನ್ ತಂದೆ ಬರ್ತಾರೆ ಅವನ್ ಕೈ ಹಿಡಿದು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ಸಮಯ ಹೀಗೆ ಕಳ್ದ ಹೋಗುತ್ತೆ ಇಬ್ರು ಕೂಡ ತಮ್ಮ ಲೈಫ್ ಅಲ್ಲಿ ಮುಂದೆ ಹೋಗ್ತಾರೆ ಅವರಿಬ್ರು ದೊಡ್ಡವರಾಗಿರ್ತಾರೆ ಈಗ ಅವರಿಬ್ರು ಆ ಲಾಕೆಟ್ ಅನ್ನ ನೋಡ್ಕೊಂಡು ಒಬ್ರನ್ನ ಒಬ್ರು ನೆನ್ ಮಾಡ್ಕೋತಿರ್ತಾರೆ ಒಂದು ದಿನ ಆಶಾ ತನ್ನ ಫ್ರೆಂಡ್ ಮದ್ವೆ ಅಟೆಂಡ್ ಮಾಡೋದಿಕ್ಕೆ ಬೇರೆ ಊರಿಗೆ ಅಂತ ಹೋಗ್ತಿರ್ತಾಳೆ ಆಗ ಅವಳು ಗಾಡಿ ಕೆಟ್ಟು ಹೋಗುತ್ತೆ ಇನ್ನೊಂದು ಕಡೆಯಿಂದ ಅಲ್ಲಿಗೆ ಅಮ್ಮನ್ ಬರ್ತಾನೆ ಏನಾಯ್ತು ಮೇಡಮ್ ಇಷ್ಟು ಮಳೆ ನಿಂತ್ಕೊಂಡಿದ್ದೀರಾ ಏನು ಇಲ್ಲ ನನ್ ಗಾಡಿ ಹಾಳಾಗಿದೆ ನಾನು ಹಾಳಾಗಿದೆಗೋಸ್ಕರ ಸುಮ್ನೆ ನಿಂತ್ಕೊಂಡಿದ್ದೀರಾ ಇಲ್ಲಿ ಯಾರು ಲಿಫ್ಟ್ ಕೊಡೋದಿಲ್ಲ ನೀವ್ ಎಲ್ಲಿಗೆ ಹೋಗ್ಬೇಕೇಳಿ ಇಲ್ಲ ಇಲ್ಲ ನನ್ಗೆ ಸಹಾಯ ಮಾಡೋ ಅಗತ್ಯ ಏನು ಇಲ್ಲ ನನ್ ಸಹಾಯ ನಾನೇ ಮಾಡ್ಕೋತೀನಿ ಹಠ ಮಾಡ್ಬೇಡಿ ಬಂದು ಗಾಡಿಯಲ್ಲಿ ಕುತ್ಕೊಳ್ಳಿ ನನ್ ಮೇಲೆ ನಂಬಿಕೆ ಇಡಿ ಆಯ್ತು ನಾನ್ ನಿನ್ ಜೊತೆ ಬರೋದಕ್ಕೆ ರೆಡಿ ಆಗಿದ್ದೀನಿ ಆದ್ರೆ ನೀವು ಎಲ್ಲಿಗೆ ಹೋಗ್ಬೇಕು ನಾನಿಲ್ಲಿನ ಸರ್ಪಂಚ್ ವೀರ್ ಪಾಲ್ ಅವ್ರ ಮನೆಗೆ ಹೋಗ್ಬೇಕು ಅವ್ರ ಮಗಳು ಮದ್ವೆಗೆ ಹೋಗ್ತಾ ಇದ್ದೀನಿ ಹೌದಾ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ನಮ್ಮಿಬ್ಬರ ದಾರಿ ಒಂದೇ ಇದೆ ಬನ್ನಿ ನಾವಿಬ್ಬರು ಒಟ್ಟಿಗೆ ಹೋಗೋಣ ನೀವೇನು ಹೆದರ್ಕೊಳಕ್ ಹೋಗ್ಬಿಡಿ ನಾನ್ ನಿಮ್ನ ಸುರಕ್ಷಿತವಾಗಿ ಆ ಜಾಗ ತಲುಪಿಸ್ತೀನಿ ಆಶಾ ತನ್ ಫ್ರೆಂಡ್ ಮದ್ವೆಗ್ ಹೋಗಿ ತಲುಪ್ತಾಳೆ ಮದ್ವೆ ಸಂಭ್ರಮ ಶುರುವಾಗತ್ತೆ ಆಶಾ ಡಾನ್ಸ್ ಮಾಡ್ತಾ ಇರ್ತಾಳೆ ಅದೇ ಸಮಯದಲ್ಲಿ ಅವಳು ಕುತ್ತಿಗೆಲಿದ್ದಂತ ಲಾಕೆಟ್ ಕಳ್ಚಿ ಬಿದ್ದ ಹೋಗುತ್ತೆ ಅದು ಅಮ್ಮನಗ್ ಸಿಗತ್ತೆ ಅವನು ಆ ಲಾಕೆಟ್ ಅನ್ನ ನೋಡಿ ತುಂಬಾ ಖುಷಿ ಪಡ್ತಾನೆ ಅಯ್ಯೋ ಇದು ಅದೇ ಲಾಕೆಟ್ ಅಲ್ವಾ ನಾನು ಇದನ್ನ ಆಶಾ ಕೊಟ್ಟಿದ್ದೆ ಈ ಹುಡುಗಿ ಏನಾದ್ರೂ ಆಶಾ ಅಮ್ಮನ್ ಆಶಾ ಜೊತೆ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಆದ್ರೆ ಅವಳು ಮಾತ್ರ ಅವನ್ ಕಡೆ ಗಮನ ಕೊಡೋದೇ ಇಲ್ಲ ಅಮ್ಮನ್ಗೆ ಆಶಾ ಮೇಲೆ ಸಣ್ವಯಿಸಿಂದನು ಪ್ರೀತಿ ಇತ್ತು ಆದ್ರೆ ಇವತ್ತಿಗೂ ಅದನ್ನ ಹೇಳೋದಕ್ಕಾಗ್ಲಿಲ್ಲ ಅಮ್ಮನ್ ಆಶಾನ ಭೇಟಿ ಮಾಡಿ ಕೇಳ್ತಾನೆ ಆಶಾ ನೀನ್ ಯಾರಾದ್ರೂ ಇಷ್ಟ ಪಡ್ತಾ ಇದ್ಯಾ ಹಾ ಸರ್ ನನ್ನ ಲೈಫ್ ಯಾರೋ ಇದ್ದಾರೆ ನಾನು ತುಂಬಾ ಇಷ್ಟಪಡ್ತೀನಿ ಅದನ್ನ ಕೇಳಿ ಅಮ್ಮನ್ ಮನ್ಸೆ ಮುರಿದ್ ಹೋಗತ್ತೆ ಅವನಲ್ಲಿಂದ ನೇರವಾಗಿ ಒಂದು ರೂಮ್ ಒಳಗಡೆ ಹೋಗ್ತಾನೆ ಯಾರ್ ಜೊತೆನೂ ಮಾತಾಡೋದಿಲ್ಲ ಮದ್ವೆ ಶಾಸ್ತ್ರಗಳಲ್ಲಿ ಆಶಾ ಅಮ್ಮನ್ನ ನೋಡ್ದೆ ವಿಚಲಿತಳಾಗ್ತಾಳೆ ಆಗ ಅವಳು ಅವನನ್ನ ಅಲ್ಲಿ ಇಲ್ಲಿ ಹುಡುಕ್ತಾಳೆ ಆಗ ಅವಳಿಗೆ ಯಾರೋ ಹೇಳ್ತಾರೆ ಅಮ್ಮನ್ ಮೇಲೆ ರೂಮ್ ಅಂತ ಆಶಾ ಅವನನ್ ಕರೆಯೋದಿಕ್ಕೆ ಮೇಲೆ ಇರುವಂತ ರೂಮಿಗೆ ಹೋಗ್ತಾಳೆ ಅಲ್ಲಿ ಹೋಗ್ ನೋಡ್ತಾಳೆ ಅಮನ್ ಕೈಯಲ್ಲಿ ಲಾಕೆಟ್ ಅನ್ನ ಇಡ್ಕೊಂಡು ಏನೋ ಯೋಚನೆ ಮಾಡ್ತಾ ಕೂತಿರ್ತಾನೆ ಅಮನ್ ನನ್ ಲಾಕೆಟ್ ನಿನ್ ಕೈಗೆ ಹೇಗ್ ಬಂತು ನೀವ್ ಈ ಲಾಕೆಟ್ ಬಗ್ಗೆ ಮಾಡ್ಕೊಂಡಿದೀರಾ ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಲಾಕೆಟ್ ಅನ್ನ ಮುಟ್ತಿಯಾ ಯಾರ್ ನೀನು ನನ್ನ ಲಾಕೆಟ್ ನ ಮುಟ್ಟೋದಿಕ್ಕೆ ನಿನಗ್ ಗೊತ್ತಿಲ್ಲ ಈ ಲಾಕೆಟ್ ನನ್ನ ಪ್ರಾಣಕ್ಕಿಂತ ಹೆಚ್ಚು ನನ್ಗೆ ಯಾಕೆ ಅಂತದ್ ಏನಿದೆ ಈ ಲಾಕೆಟ್ ಅಲ್ಲಿ ಅದರಿಂದ ನಿನ್ಗೇನು ಇದು ನನ್ನ ಬಾಲ್ಯದ ಪ್ರೀತಿ ನಾನು ಅದನ್ನ ಯಾವತ್ತು ಮರೆಯೋದಕ್ಕಾಗಲ್ಲ ನನ್ನ ಬಾಲ್ಯ ಸ್ನೇಹಿತ ಅದನ್ನ ನನಗೆ ಕೊಟ್ಟಿದ್ದ ಇವತ್ತಿನ ತನಕ ಅವನನ್ನ ಹುಡುಕ್ತಾನೆ ಇದ್ದೀನಿ ಲಾಕೆಟ್ ಇಂದ ನೀನು ಅವ್ರನ್ನ ಹುಡುಕ್ತಾ ಇದೆಯಾ ಆದ್ರೆ ಅವರೇ ಎದುರು ಬಂದ್ರು ನೀನು ನೀನ್ ಅವ್ರನ್ನ ಗುರ್ತಿ ಹಿಡಿಲಿಲ್ವಲ್ಲ ಆಶಾ ನೀನು ಏನ್ ಹೇಳ್ಬೇಕು ಅಂತ ಇದ್ಯಾ ಸರಿಯಾಗಿ ಹೇಳು ಆಗ ಅಮನ್ ಕೂಡ ಅವನ್ ಕುತ್ತಿಗೆಯಿಂದ ಲಾಕೆಟ್ ಹೊರಗ್ ತೆಗಿತಾನೆ ಎರಡು ಲಾಕೆಟ್ ಅನ್ನ ಜೋಡಿಸ್ತಾನೆ ಅದರಿಂದ ಒಂದು ಹಾರ್ಟ್ ಆಗತ್ತೆ ಆಶಾ ಅದನ್ನ ನೋಡಿ ಖುಷಿನೂ ಪಡ್ತಾಳೆ ಮತ್ತೆ ಆಶ್ಚರ್ಯನೂ ಕೂಡ ಆಶಾ ನಡ್ಕೋ ಅಂತ ಧ್ವನಿನಲ್ಲಿ ಅವನನ್ನ ಕೇಳ್ತಾಳೆ ನಂಬೋದಕ್ಕೆ ಆಗ್ತಾ ಇಲ್ಲ ನೀನು ವಾಪಸ್ ಬಂದಿದ್ಯಾ ಅಂತ ನಾನ್ ನಿನಗೋಸ್ಕರ ಎಷ್ಟು ಕಾದೆ ಗೊತ್ತನ್ನ ಎಲ್ಲಾ ಕಡೆ ಹುಡುಕ್ತೆ ನಾನು ಒಂದು ದಿನ ಕೂಡ ನಿನ್ನ ನೆನ್ಪಿಲ್ದೆ ನನ್ ಕಳ್ದೇ ಇಲ್ಲ ಗೊತ್ತಾ ನಿನ್ಗೆ ಇದು ನನ್ಗೂ ಹೀಗೆ ಆಯ್ತು ನಾನಿನ್ನ ಯಾವತ್ತೂ ಮರ್ತಿಲ್ಲ ನಾನ್ ಚಿಕ್ಕ ವಯಸ್ಸಿನಲ್ಲಿ ನಿನ್ನ ಒಬ್ರಿಗೊಬ್ರು ಗಟ್ಟಿಯಾಗಿ ಅಪ್ಕೋತಾರೆ ಇಬ್ರು ಭೇಟಿ ಮಾಡಿದ್ರಿಂದ ಖುಷಿಯಾಗಿರ್ತಾರೆ ಹಾಗಾಗಿ ಇಬ್ರು ಕೂಡ ತಮ್ಮ ಕುಟುಂಬದಲ್ಲಿ ತಮ್ಮ ವಿಚಾರನ ಹೇಳ್ಕೋತಾರೆ ಎರಡು ಕುಟುಂಬ ಕೂಡ ತುಂಬಾ ಖುಷಿಯಿಂದ ಒಬ್ರಿಗೊಬ್ರು ಗಟ್ಟಿಯಾಗಿ ಒಪ್ಪಾರೆ ಇವರಿಬ್ರು ಮದ್ವೆ ಮಾಡಿಸೋದಕ್ಕೂ ತಯಾರಾಗ್ತಾರೆ ವಿಷ್ಣು ಬೇರೆ ಸಮಾಜದವ್ರನ್ನ ಮದ್ವೆ ಆಗಿದ್ದ ಆದ್ರಿಂದ ಅವನನ್ನ ಬೇರೆ ಮನೆ ಮಾಡಿ ದೂರ ಇಟ್ಟಿದ್ರು ವಿಷ್ಣು ಮತ್ತೆ ಅಪರ್ಣ ಅವರ ಮಗಳು ಪಲ್ಲವಿ ಜೊತೆ ಊರ್ ಹೊರಗೆ ಇರ್ತಾ ಇದ್ರು ದಿನ ಬೆಳಿಗ್ಗೆ ವಿಷ್ಣು ಕೂಲಿ ಕೆಲ್ಸಕ್ಕೋಸ್ಕರ ಬೇರೆ ಹಳ್ಳಿಗ್ ಹೋಗ್ಬಿಡ್ತಿದ್ದ ದಾರಿಯಲ್ಲಿ ಅವನು ಪಲ್ಲವೀನ ಅವಳ ಸ್ಕೂಲ್ಗೆ ಬಿಡ್ತಿದ್ದ ಇಲ್ಲಿ ಮನೆಯಲ್ಲಿ ಅಪರ್ಣ ಒಬ್ಳೆ ಇರ್ತಿದ್ಲು ಎಲ್ಲ ಮನೆ ಕೆಲ್ಸ ಮಾಡಿದ್ಮೇಲೂ ಅವಳ ಇನ್ನೂ ಸಮಯ ಉಳ್ದಿರ್ತಿತ್ತು ಅದಕ್ಕೆ ಅವಳು ನದಿಯಲ್ಲಿ ಮೀನುಗಳನ್ನ ಹಿಡಿತಿದ್ಲು ದಿನಾನ್ ಮೀನುಗಳನ್ನ ಹಿಡ್ದು ಹಿಡ್ದು ಅವಳು ಅದರಲ್ಲಿ ತುಂಬಾನೇ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ಲು ಈಗ ಅವಳು ಅವಳ ಕೈಯಿಂದನೇ ಮೀನುಗಳನ್ನ ಹಿಡಿತಿದ್ಲು ಚೆನ್ನಾಗಿದೆಯಲ್ಲ ಇವತ್ತು ನಾನು ಫಿಶ್ ಫ್ರೈ ಮಾಡ್ತೀನಿ ಅವಳು ಮೀನುಗಳನ್ನ ಹಿಡಿದು ಮನೆಗೆ ತಗೊಂಡ್ ಬಂದು ಅಡುಗೆ ಮಾಡ್ತಿದ್ಲು ಇದ್ರ ವಾಸನೆ ಅಂತೂ ಬಹಳ ಚೆನ್ನಾಗಿ ಬರ್ತಿದ್ಯಲ್ಲ ಇದ್ರ ರುಚಿ ಕೂಡ ಚೆನ್ನಾಗೇ ಇರಬಹುದೇನೋ ಸಂಜೆ ವಿಷ್ಣು ಮತ್ತೆ ಪಲ್ಲವಿ ಮನೆಗ್ ಬರ್ತಿದ್ದಾಗ ಅಪರ್ಣ ಅವ್ರಿಗೆ ಊಟದ ಜೊತೆ ಮೀನುಗಳನ್ನು ಕೊಡ್ತಿದ್ಲು ರುಚಿ ನೋಡಿ ಹೇಳು ಇವತ್ ಹೇಗಿದೆ ಅಂತ ಅಮ್ಮ ಇದ್ರಲ್ಲಿ ರುಚಿ ನೋಡೋದೇನಿದೆ ನೀವು ಮಾಡಿದ್ರೆ ಅದು ಇರುತ್ತಲ್ವಾ ಹೌದಮ್ಮ ನೀವು ಮಾಡಿರೋ ಎಲ್ಲಾ ಅಡ್ಗೆನು ನನ್ನ ಸ್ನೇಹಿತರಿಗೆ ನಾನು ಕೊಟ್ಟಾಗ ಅವ್ರೆಲ್ರು ಪೂರ್ತಿ ಡಬ್ಬಿನೇ ಖಾಲಿ ಮಾಡ್ಬಿಡ್ತಾರೆ ಆಮೇಲೆ ಹೇಳ್ತಾರೆ ನಿಮ್ಮಮ್ಮ ತುಂಬಾ ಚೆನ್ನಾಗಿ ಮೀನ್ ಮಾಡ್ತಾರೆ ಅಂತ ಅದಂತೂ ಒಳ್ಳೆ ವಿಷಯ ಹೌದಪ್ಪ ಹೌದು ಮೀನ್ ಸಾರ್ ಅಂತೂ ತುಂಬಾ ಚೆನ್ನಾಗ್ ಮಾಡ್ತೀಯ ನೀನು ನಿನ್ನ ರೀತಿ ಯಾರು ಮಾಡಕ್ಕೆ ಆಗಲ್ಲಪ್ಪ ಮೀನು ಅಂದ್ರೆ ಜ್ಞಾಪಕ ಬಂತು ನಾನು ಅನ್ಕೋತಿದೀನಿ ದಿನ ನಾನು ಎಷ್ಟೊಂದ್ ಮೀನುಗಳನ್ನ ಹಿಡಿದು ಅದನ್ನ ಮಾರ್ಕೆಟ್ ಅಲ್ಲಿ ಮಾರಿದ್ರೆ ನನಗೂ ಸ್ವಲ್ಪ ದುಡ್ಡು ಆಗತ್ತಲ್ವಾ ಹೌದು ನೀನು ಮಾರ್ಬೋದು ನೀನು ಸಾಕಷ್ಟು ಮೀನ್ ಹಿಡಿತೀಯ ಹ ಮಾರ್ಬೋದು ಹಾಗಾದ್ರೆ ನಾಳೆಯಿಂದನೇ ಕೆಲಸ ಶುರು ಮಾಡ್ತೀನಿ ಮಾರ್ನೆ ದಿನ ಅಪರ್ಣ ಬಹಳಷ್ಟು ಮೀನುಗಳನ್ನ ಹಿಡಿದ್ಲು ಆಮೇಲೆ ಅದನ್ನ ಒಂದು ಮಕ್ರಿಯಲ್ಲಿ ಇಟ್ಕೊಂಡು ಮಾರ್ಕೆಟ್ಗೆ ಹೊರಟ್ಲು ತಾಜಾ ತಾಜಾ ಮೀನುಗಳು ಇವತ್ತೇ ಮೀನುಗಳು ಬನ್ನಿ ಸಿಹಿ ನೀರಿನ ಮೀನುಗಳ ಮೀನು ಸಮುದ್ರದ್ದು ಇಲ್ಲ ಇಲ್ಲ ನನಗ್ ಬೇಡ ಬಹಳಷ್ಟು ಜನ ಅಪರ್ಣ ಹತ್ರ ಮೀನುಗಳನ್ನ ನೋಡಕ್ ಬಂದ್ರು ಆದ್ರೆ ಬಹಳ ಕಡಿಮೆ ಜನ ಮೀನನ್ನ ಕೊಂಡ್ಕೊಂಡ್ರು ಇದನ್ನ ನೋಡಿ ಅಪರ್ಣ ನಿರಾಶೆಗೊಂಡ್ಲು ಏನು ಪರವಾಗಿಲ್ಲ ಇವತ್ತಂತೂ ಮೊದಲನೇ ದಿನ ಸ್ವಲ್ಪ ದಿನ ಆದ್ಮೇಲೆ ಎಲ್ರು ಮೀನುಗಳನ್ನ ಕೊಂಡ್ಕೊಳ್ಬೋದು ಅಪರ್ಣ ಅವಳೇ ಸಾಂತ್ವನ ಹೇಳ್ಕೊಂಡ್ಲು ಆಮೇಲೆ ಮಕ್ರಿ ತಗೊಂಡು ಮನೆ ಕಡೆ ಹೊರಟ್ಲು ಮಾರನೇ ದಿನ ಕೂಡ ಅಪರ್ಣ ತಾಜಾ ಮೀನುಗಳನ್ನ ಹಿಡಿದ್ಲು ಮತ್ತೆ ಅದನ್ನ ಮಾರೋದಕ್ಕೆ ಮಾರ್ಕೆಟ್ ಬಂದ್ಲು ಮೀನುಗಳು ತಗೊಳ್ಳಿ ತಾಜಾ ತಾಜಾ ಮೀನುಗಳು ಇವತ್ತು ಕೂಡ ಅದೇ ಪರಿಸ್ಥಿತಿ ಮೀನುಗಳು ಮಾರಾಟ ಆಗ್ಲೇ ಇಲ್ಲ ಇದೇ ರೀತಿ ಬಹಳ ದಿನಗಳು ಆಗ್ತಾನೆ ಇತ್ತು ಮತ್ತೆ ಅಪರ್ಣ ಪೂರ್ತಿ ನಿರಾಶೆಗೊಂಡ್ಲು ಮೀನುಗಳು ತುಂಬಿದ ಮಕ್ರಿನ ತಗೊಂಡು ಅವಳು ಮನೆಗ್ ಬಂದ್ಲು ಅವಳು ಬಹಳ ಸೊಪ್ಪಿಗೆ ಕೂತ್ಕೊಂಡು ಅಡಿಗೆ ಮಾಡದ್ಲು ವಿಷ್ಣು ಮನೆಗ್ ಬಂದಾಗ ಅವನ್ಗೆ ಗೊತ್ತಾಯ್ತು ಅವನ ಎಂಟಿ ಮೋಡು ಸರಿ ಇಲ್ಲ ಅಂತ ಏನಾಯ್ತು ಅಪರ್ಣ ಅನ್ಕೊಂಡಿದ್ದೆ ಮೀನುಗಳನ್ನ ಮಾರಿ ಸ್ವಲ್ಪ ದುಡ್ಡು ಸಂಪಾದನೆ ಮಾಡಬಹುದು ಅಂತ ಆದ್ರೆ ನನ್ ಮೀನುಗಳನ್ನ ಯಾರು ತಗೊಳ್ಳೋದೇ ಇಲ್ಲ ನೀನು ಮೀನ್ ಮಾರೋದ್ಕಿಂತ ನೀನು ಮೀನ್ ಊಟವನ್ನ ಮಾರ್ಬೋದು ಎಲ್ರು ತಗೋತಾರೆ ಅಯ್ಯೋ ನೀವು ಕೂಡ ತಮಾಷೆ ಮಾಡ್ಬೇಡಿ ಹೇಳ್ತಾ ಇದೀನಿ ಸಾರು ತುಂಬಾ ತುಂಬಾ ರುಚಿಯಾಗಿರುತ್ತೆ ನೀನು ಮೀನ್ ಕೊಟ್ಕೊಳಲ್ಲ ನೀನೇ ಹಿಡಿಯುತ್ತಾನೆ ಆದ್ರಿಂದ ಕಮ್ಮಿ ಬೆಲೆಗೆ ಮಾರ್ಬೋದು ಮುನ್ಸತಿ ಯೋಚನೆ ಮಾಡು ವಿಷ್ಣು ಈ ಮಾತನ್ನ ಹೇಳಿ ಮನೆಯಿಂದ ಹೊರಗೆ ಹೊರಟೋದ ಅದಾದ್ಮೇಲೆ ಅಪರ್ಣ ಈ ಮಾತನ್ನ ಯೋಚ್ನೆ ಮಾಡ್ತಿದ್ಲು ನನಗೆ ಗೊತ್ತಿರೋ ಹಾಗೆ ಎಲ್ಲರೂ ನನ್ನ ಅಡ್ಗೆನ ಇಷ್ಟ ಹಾಗಾದ್ರೆ ನಾನು ಒಂದ್ಸತಿ ದುಡ್ತಾನೆ ಸಂಪಾದನೆ ಮಾಡಬೇಕು ಅದನ್ನ ಮೀನಿಂದಾದ್ರೂ ತಗೊಳ್ತೀನಿ ಅಥವಾ ಮೀನಿನ ಅಡಿಗೆಯಿಂದ ಆದ್ರೂ ಏನ್ ಡಿಫ್ರೆನ್ಸ್ ಆಗುತ್ತೆ ಈಗ ಅಪರ್ಣ ಮುಖದಲ್ಲಿ ನಗು ಬಂತು ಈಗ ಅವಳು ಇನ್ನೊಂದ್ಸಾರಿ ಪ್ರಯತ್ನ ಪಡಕ್ಕೆ ರೆಡಿ ಆದ್ಲು ದಿನ ಅಪರ್ಣ ತಾಜಾ ಮೀನುಗಳನ್ನ ಹಿಡಿದ್ಲು ಮತ್ತೆ ಅದನ್ನ ಅಡಿಗೆ ಮಾಡಿದ್ಲು ಎಲ್ಲ ರೆಡಿ ಆದಮೇಲೆ ಅವಳು ಒಂದು ಡಬ್ಬದಲ್ಲಿ ಮೀನು ಇನ್ನೊಂದು ಡಬ್ಬದಲ್ಲಿ ದೋಸೆ ತಗೊಂಡಳು ಮತ್ತೆ ಅವಳು ಅದನ್ನ ತಗೊಂಡು ಮನೆಯಿಂದ ಹೊರಟಳು ಅಪ್ಪರ್ಣಾ ಮಾರ್ಕೆಟ್ ತಲುಪಿದಳು ಮೀನ್ ಫ್ರೈ ಬರೀ ಇಪ್ಪತ್ತೈದು ರೂಪಾಯಲ್ಲಿ ಮೀನ್ ಫ್ರೈ ಮೀನಿನ ಫ್ರೈ ಅಂದ ಕೂಡ್ಲೇ ಗ್ರಾಹಕರು ಅಲ್ಲಿ ಓಡ್ ಬಂದರು ಫ್ರೆಶ್ ಮೀನ್ தானே ಹೌದು ಇವತ್ತು ಬೆಳಗ್ಗೆನೇ ಹಿಡಿದಿದ್ದು ಸರಿ ಸರಿ ನನಗೆ ಒಂದು ಪ್ಲೇಟ್ ಕೊಡಮ್ಮ ಅಪರ್ಣ ಆ ಮನುಷ್ಯನಿಗೆ ಒಂದು ಫಿಶ್ ಫ್ರೈ ಕೊಟ್ಲು ಅವನು ಅಲ್ಲೇ ನಿಂತ್ಕೊಂಡು ಅದನ್ನ ತಿಂದ ಅವಳ ಮೀನಿನ ಸುವಾಸನೆ ಹರಡ್ತು ನಂತರ ಬಹಳಷ್ಟು ಗ್ರಾಹಕರು ಅಲ್ಲಿಗೆ ಬಂದ್ರು ನಂಗೂ ಕೂಡ ಪ್ಲೇಟ್ ಕೊಡಿ ಸರಿ ಗ್ರಾಹಕರು ಬರ್ತಾ ಇದ್ದ ಹಾಗೆ ಅಪರ್ಣ ಅವ್ರಿಗೆಲ್ರಿಗೂ ಫಿಶ್ ಫ್ರೈನ ಕೊಡ್ತಾನೆ ಇದ್ಲು ಅವಳು ಖುಷಿ ಪಟ್ಲು ಒಂದು ಪ್ಲೇಟ್ಗೆ ಅವಳಿಗೆ ಇಪ್ಪತ್ತೈದು ರೂಪಾಯಿ ಸಿಕ್ತಿತ್ತು ಮತ್ತೆ ಸ್ವಲ್ಪ ಹೊತ್ತಲ್ಲೇ ಅವಳ ಮೀನು ಮತ್ತೆ ದೋಸೆ ಎರಡು ಖಾಲಿ ಆಯ್ತು ಮತ್ತೆ ಅವಳು ಮನೆ ಕಡೆ ಮುಂದೆ ಜಲೇಬಿ ಇಟ್ಲು ಸ್ಪೆಷಲ್ ಆಗಿದೆ ನೀವು ತಿನ್ನಿ ನಾನು ಹೇಳ್ತೀನಿ ಮೂರು ಜನ ಜಲೇಬಿ ತಿಂತ ಇದ್ರು ಮತ್ತೆ ಅಪರ್ಣ ಇವತ್ ನಡೆದಿದ್ದನ್ನೆಲ್ಲ ವಿಷ್ಣುಗ್ ಹೇಳಿದ್ಲು ನೀನ್ ಮಾಡೋ ಹೇಳುದು ಎಲ್ರಿಗೂ ತುಂಬಾ ಇಷ್ಟ ಆಗತ್ತೆ ಅಂತ ನಂಗೂ ಬಡ್ಸು ನಾನು ತಿಂತೀನಿ ಎಲ್ಲ ಮಾರಾಟ ಆಗೋಯ್ತಲ್ಲ ಏನು ಮತ್ತೆ ಅವತ್ತಿಂದ ಅಪರ್ಣ ಫಿಶ್ ಫ್ರೈ ಬಹಳ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು ಎಲ್ರು ಅವಳು ಯಾವಾಗ ಅಂಗಡಿ ತೆಗಿತಾಳೆ ಅಂತ ಕಾಯ್ಕೊಂಡ್ ಕೂತಿರ್ತಿದ್ರು ನೋಡಿ ಮೀನೂಟ ಮಾರೋರು ಬಂದ್ಬಿಟ್ರು ಅವಳು ಬರ್ತಾ ಇದ್ದ ಹಾಗೆ ಅವಳ ಜನ ಸೇರ್ತಿದ್ರು ಅವಳ ಸಂಪಾದನೆ ಮಾಡಿದ ಹಣದಿಂದ ಅಪರ್ಣ ಮನೆ ರಿಪೇರಿ ಮಾಡಿಸದ್ಲು ವಿಷ್ಣು ಕೂಡ ಫಿಶ್ ಫ್ರೈ ಮಾಡೋದ್ರಲ್ಲಿ ಅಪರ್ಣಗೆ ಸಹಾಯ ಮಾಡ್ತಿದ್ದ ವಿಷ್ಣು ಕೂಲಿ ಕೆಲಸ ಮಾಡೋದನ್ನ ಬಿಟ್ಬಿಟ್ಟ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಫಿಶ್ ಫ್ರೈ ಮತ್ತೆ ದೋಸೆ ಮಾರ್ತಿದ್ರು ಮಾರ್ಕೆಟ್ ಅಲ್ಲಿ ಅವ್ರ ಅಂಗಡಿ ಕೂಡ ಇವ್ರ ಕೂಡ ಶುರು ಆಯ್ತು ದಿನದಲ್ಲಿ ಪೂರ್ತಿ ಹಳ್ಳಿಯಲ್ಲಿ ಅಪರ್ಣ ಫಿಶ್ ಫ್ರೈ ಫೇಮಸ್ ಆಯ್ತು ಇದೇ ಕೆಲಸದಲ್ಲಿ ತೊಡಗಿತು ಒಂದ್ ಹಳ್ಳಿನಲ್ಲಿ ಒಬ್ಬ ಕುಳ್ಳ ಒಬ್ಬ ಲಂಬು ಇಬ್ರು ಅಣ್ಣ ತಮ್ಮಂದಿರಿದ್ರು ಆದ್ರೆ ಇಬ್ರು ಮಧ್ಯೆ ಯಾವಾಗ್ಲೂ ಜಗಳ ಆಗ್ತಿತ್ತು ಇಬ್ರು ಅಂದ್ಕೊಂಡಿದ್ರು ನನ್ನನ್ನ ಕಂಡ್ರೆ ಇವನಾಗಲ್ಲ ಇವನ್ನ ಕಂಡ್ರೆ ನನ್ಗಾಗಲ್ಲ ಅಂತ ಹಾಗಾಗಿ ಇವರಿಬ್ರಲ್ಲೂ ಅನುಬಂಧ ಅನ್ನೋದೇ ಇರ್ಲಿಲ್ಲ ಅವಳ ತಾಯಿ ಇಬ್ ಬುದ್ಧಿ ಹೇಳ್ತಾ ಇದ್ಲು ಆದ್ರೆ ಇಬ್ರು ಅವ್ರ ತಾಯಿ ಮಾತನ್ನ ಕೇಳ್ತಾನೆ ಇರ್ಲಿಲ್ಲ ಮತ್ತೆ ಇದ್ರ ಲಾಭನ ಚತುರ ಬಳಸ್ಕೊತಿದ್ದ ಪ್ರತಿದಿನ ತಮ್ಮ ಕೆಲ್ಸನ ಬದ್ಲಾಯಿಸ್ಕೊತಾ ಇದ್ರು ಒಂದು ದಿನ ಕುಳ್ಳ ವಿಜ್ಞಾನಿ ಗಾಡಿ ಹಾಕ್ತಾನೆ ಆದ್ರೆ ಲಂಬು ಹಣ್ಣನ್ನ ಮಾರ್ತಾ ಇದ್ದ ನೋಡು ಲಂಬು ನೀನು ಪೇರ್ಲೆಗಾಗಿ ನನ್ ಜೊತೆಗೆ ಜಗಳ ಮಾಡ್ತಿದ್ದೆ ಅದಕ್ಕೆ ನಾನು ಚಿಕನ್ ಬಿರಿಯಾನಿನ ಶುರು ಮಾಡಿದೀನಿ ಹೀಗಾಗಿ ನೀನು ಯಾವ ಜಗಳೂ ಮಾಡಬೇಡ ಮಾಡಿದ್ರೆ ಸರಿ ಇರೋದಿಲ್ಲ ನೋಡೋಣ ನೀನು ಪ್ರೀತಿಯಿಂದ ಹೇಳಿದ್ರೆ ನಾನು ಈ ಮಾತನ್ನ ಕೇಳ್ತಿದ್ದೆ ಆದ್ರೆ ನೀನು ನನಗೆ ಹೊಡೆಯುವ ಧಮಕಿ ಕೊಟ್ಟಿದ್ದೀಯಾ ಹೀಗಾಗಿ ನಾನು ನಾಳೆಯಿಂದ ಚಿಕನ್ ಬಿರಿಯಾನಿಯನ್ನೇ ಮಾಡ್ತೀನಿ ಆದ್ರೆ ಈ ಬಾರಿ ನಾನು ನಿನ್ನ ಕೆಲಸವನ್ನ ಬಂದ್ ಮಾಡೇ ಮಾಡ್ತೀನಿ ಸರಿ ನೋಡೋಣ ಯಾರ್ ಗೆಲ್ತಾರೆ ಅಂತ ಇಬ್ರು ಜಗಳ ಮಾಡ್ಕೋತಾ ಇದ್ರು ಅದೇ ಸಮಯಕ್ಕೆ ಅಲ್ಲಿಗೆ ಚತುರ ಬಂದ ಏನಾಯ್ತಣ ಯಾಕ್ ಬೆಳಗ್ ಬೆಳಗ್ಗೆ ಜಗಳ ಮಾಡ್ತಾ ಇದೀರಾ ಹಾಗು ಸುಖ ನೀನ್ ಇವತ್ತು ಬಿರಿಯಾನಿ ತಂದಿಯಾ ಅದು ಚಿಕನ್ ವಾ ಒಂದ್ ಪ್ಲೇಟ್ ಕೊಡು ತಿಂದ್ಬಿಟ್ ಹೇಳ್ತೀನಿ ಹೇಗಾಗಿದೆ ಅಂತ ಚತುರಣ್ಣ ಈ ಹೋಟೆಲು ನಿಮ್ದು ಎಷ್ಟ್ ಬೇಕೋ ಅಷ್ಟು ತಿನ್ನಿ ಚತುರ ದುಡ್ಡು ಕೊಡ್ದೇನೆ ಸಿಕ್ಕಾಪಟ್ಟೆ ಬಿರಿಯಾನಿ ತಿಂದ ಅವನು ಕೊಳ್ಳನು ಬಿರಿಯಾನಿನ ಹೋಗ್ತಾ ಇದ್ದ ಈ ವಿಷಯ ಲಂಬುಗೆ ಇಷ್ಟ ಆಗ್ಲಿಲ್ಲ ಸುಖ ನೀನು ಬಿರಿಯಾನಿನ ಸಾಕದಾಗ್ ಮಾಡಿದ್ಯಾ ತಿಂದು ಖುಷಿಯಾಗೋಯ್ತು ಗ್ರಾಹಕರಿಗೂ ಬಹಳ ಇಷ್ಟವಾಗುತ್ತೆ ನಾಳೆ ನೀವು ನನ್ನ ಕೈಯ ಚಿಕನ್ ಅನ್ನ ತಿನ್ನಿ ಬೆರಳನ್ನ ನೆಕ್ತಾ ಇರ್ತೀರಾ ಸರಿ ನಾಳೆ ಮಾತನ್ನ ನಾಳೆ ನೋಡೋಣ ಈಗ ನೀನು ಆ ಪೇರ್ಲೆ ಹಣ್ಣುನೇ ತಿನ್ಸು ನಿನ್ನ ಪೇರ್ಲೆ ಕೂಡ ಸಾಕತ್ತಾಗಿರುತ್ತೆ ಲಂಬೂನ ಸ್ವಲ್ಪ ಹೊಗುಳ್ತಿದ್ ಹಾಗೆ ಖುಷಿ ಪಟ್ಟ ಹಾಗಾಗಿ ಚತುರನ್ಗೆ ಹಣ್ಣ ಕೊಟ್ಟ ಫ್ರೀ ಆಗಿ ಕುಳ್ಳ ಇಡೀ ದಿನ ಬಿರಿಯಾನಿನ ಐವತ್ ರೂಪಾಯಿಗೆ ಮಾರ್ದ ಹಾಗಾಗಿ ಅವ್ನ್ಗೆ ಒಳ್ಳೆ ಲಾಭ ಸಿಕ್ತು ಇದು ಲಂಬುಗೆ ಸಹಿಸಿಕೊಳ್ಳಕ್ ಆಗ್ಲಿಲ್ಲ ಸಂಜೆ ಇಬ್ರು ಅಣ್ಣ ತಮ್ಮಂದಿರು ವಾಪಸ್ ಮನೆಗ್ ಹೋದ್ರು ಮಾರ್ನ ದಿನ ಲಂಬು ಕುಳ್ಳಗಿಂತ ಮುಂಚೆನೇ ತನ್ನ ಗಾಡಿನ ತಗೊಂಡು ಹೊರಟೋಗಿದ್ದ ಮತ್ತೆ ಅವನು ಅಲ್ಲಿ ಬರ್ತಿದ್ದ ಚಿಕನ್ ಬಿರಿಯಾನಿ ನಲ್ವತ್ ರೂಪಾಯಿ ಪ್ಲೇಟ್ಗೆ ಸ್ವಲ್ಪ ಹೊತ್ತಲ್ಲೇ ಕುಳ್ಳ ಕೂಡ ಅಲ್ಲಿಕ್ ಬಂದ ಏ ಇಷ್ಟ್ ಕಡಿಮೆ ದರದಲ್ಲಿ ಬಿರಿಯಾನಿ ಬಿರಿಯಾನಿನ ಮಾರ್ತೀಯಾ ಅಂತ ಇಬ್ರು ಅಣ್ಣ ತಮ್ಮಂದಿರ ಅಂತರ ನೋಡಿ ಜನಗಳು ಲಂಬು ಹತ್ರನೇ ಹೋಗ್ತಿದ್ರು ಚೀಪ್ ಆಗಿದ್ದ ಕಾರಣ ಹೊಟ್ಟೆ ತುಂಬಾ ಬಿರಿಯಾನಿ ತಿಂತಾ ಇದ್ರು ಅದನ್ನ ನೋಡಿ ಕುಳ್ಳನ್ಗೂ ಬಿರಿಯಾನಿ ರೇಟ್ ಅನ್ನ ಕಮ್ಮಿ ಮಾಡ್ಬೇಕು ಅನ್ನೋ ಐಡಿಯಾ ಬಂತು ಹಾಗಾಗಿ ಅವನು ಐವತ್ ರ ಜಾಗದಲ್ಲಿ ನಲ್ವತ್ ರೂಪಾಯಿ ಬರ್ದ ಇಬ್ರಲ್ಲೂ ಈಗ ಸಮನಾಗಿ ನಡೀತಾ ಇತ್ತು ಸಂಜೆ ಬಿರಿಯಾನಿ ಮಾಡ್ಕೊಂಡು ವಾಪಸ್ ಮನೆಗ್ ಬಂದ್ರು ನಾನು ಕೇಳ್ಪಟ್ಟೆ ನೀವಿಬ್ರು ಇವತ್ತು ಕೂಡ ನಷ್ಟ ಮಾಡ್ಕೊಂಡ್ ಮನೆಗ್ ಬಂದಿದ್ದೀರಾ ಅಂತ ಅಮ್ಮ ಇವ್ ನನಗೆ ಧಮಕಿ ನೀಡಿದ್ದ ಇದಕ್ಕೆ ನಾನ್ ಇವಾಗ ಇವನ್ ಕೆಲ್ಸನ ಕ್ಲೋಸ್ ಮಾಡೇ ಮಾಡಿಸ್ತೀನಿ ನಿಮಗೆ ಏನು ಗೊತ್ತಿಲ್ಲ ಅಂದ್ಮೇಲೆ ನೀವ್ ಏನು ಮಾತಾಡಕ್ಕೆ ಹೋಗ್ಬೇಡಿ ಗೊತ್ತಾಯ್ತಾ ಸರಿ ಇನ್ಮೇಲೆ ನಾನ್ ಯಾವತ್ತೂ ಮಾತಾಡಲ್ಲ ನೀವಿಬ್ರು ಏನ್ ಮಾಡ್ಬೇಕು ಅದನ್ನೇ ಮಾಡ್ಕೊಳ್ಳಿ ಹೋಗಿ ಒಂದ್ ದಿನ ಬೆಳಿಗ್ಗೆ ಬೆಳಿಗ್ಗೆನೆ ಚತುರ ಕೊಳ್ಳು ನೋಡಕ್ ಬಂದ ಬನ್ನಿ ಚತುರ ಅಣ್ಣ ಕೂತ್ಕೊಳ್ಳಿ ಅಣ್ಣ ನಾನ್ ನಿನ್ನ ಸ್ವಂತ ಅಂತ ಅನ್ಕೊಳ್ತೀನಿ ಅದಕ್ಕೆ ನಿನಗೆ ವ್ಯಾಪಾರದ ಕೆಲವು ಟಿಪ್ಸ್ ನ ಕೊಡ್ತೀನಿ ಅಣ್ಣ ಇಲ್ಲಿ ತನಕ ನೀವ್ ಹೇಳಿದ್ನ ಕೇಳ್ಕಂಡೆ ವ್ಯಾಪಾರ ಮಾಡ್ತಾ ಇದೀನಿ ಇವಾಗಿಂದ ನೀನು ಬಿರಿಯಾನಿನ ಐದು ರೂಪಾಯಿ ಮಾರಕ್ಕೆ ಶುರು ಮಾಡು ಇದ್ರಿಂದ ಚಿಕನ್ ಇನ್ ದುಡ್ಡು ಬರೋದಿಲ್ಲ ನೀನು ನಿನ್ ತಮ್ಮನ್ನ ಸೋಲ್ಸಕ್ ಬಯಸ್ತೀಯಲ್ವಾ ಅಂದ್ಮೇಲೆ ನೀನ್ ನಿನ್ ದುಡ್ಡನ್ನ ನಿನ್ ಜೋಬಿಂದ ತೆಗಿಲೇಬೇಕು ಆದ್ರೆ ನನ್ನ ಹತ್ರ ಇಲ್ವಲ್ಲ ನಿನ್ ಅಣ್ಣ ನಿನಗೆ ಯಾವ ಕೆಲ್ಸಕ್ ಬರ್ತಾನೆ ಎಷ್ಟ್ ಹಣ ಬೇಕೋ ನಾನ್ ನಿನಿಗ್ ಕೊಡ್ತೀನಿ ಹಣ ಸಂಪಾದನೆ ಮಾಡಿದ್ಮೇಲೆ ನನಗ್ ವಾಪಸ್ ಕೊಡು ಚತುರ ಕುಳ್ಳನ್ಗೆ ಸಾಲ ಕೊಟ್ಟ ಕುಳ್ಳ ಐದ್ ರೂಪಾಯಿ ಬಿರಿಯಾನಿ ಅಂತ ಬೋರ್ಡ್ ಹಾಕೊಂಡ ಜನಗಳು ಅವನ ಅಂಗಡಿ ಮುಂದೆ ಗುಂಪ್ ಕಟ್ಟಿದ್ರು ಟೋಕನ್ ತಗೊಂಡು ಅವ್ ಸರ್ದಿಗೋಸ್ಕರ ಕಾಯ್ತಿದ್ರು ಲಂಬು ಅದನ್ನ ನೋಡಿ ದುಃಖ ಪಡ್ತಿದ್ದ ಅದೇ ಸಮಯಕ್ಕೆ ಚತುರ ಅಲ್ಲಿಗ್ ಬಂದ ಏನಾಯ್ತು ಲಂಬು ನೀನ್ ಯಾಕೆ ಇಷ್ಟು ತೊಂದ್ರೆಲಿದ್ಯಾ ನೀವೇ ಹಾಗೂ ನೀವೇ ನನಗೆ ಕಾರಣವನ್ನ ನೀನು ಬಿರಿಯಾನಿನ ರೂಪಾಯಿಗೆ ಮಾರಕ್ಕೆ ಶುರು ಮಾಡು ನನ್ನ ಹತ್ರ ಹಣನೇ ಇಲ್ಲ ಆ ಸೂಕನತ್ರ ಹತ್ರ ಇಷ್ಟೆಲ್ಲ ಹಣ ಎಲ್ಲಿಂದ ಬಂತೇನೋ ನೀನ್ ಚಿಂತೆ ಮಾಡ್ಬೇಡ ನಿನಗೆ ನಾನು ಸಾಲ ಕೊಡ್ತೀನಿ ನೀನು ಇವತ್ತಿಂದ ಐದ್ ರೂಪಾಯಿಗೆ ಬಿರಿಯಾನಿ ಮಾರ ಶುರು ಮಾಡು ಚತುರ ಲಂಬೂಗೂ ಸಾಲ ಕೊಟ್ಟ ಈಗ ಇಬ್ರು ಅಣ್ಣ ತಮ್ಮಂದಿರು ಐದ್ ರೂಪಾಯಿಗೆ ಬಿರಿಯಾನಿ ಮಾಡ್ತಾ ಇದ್ರು ಬನ್ನಿ ಬನ್ನಿ ಐದ್ ರೂಪಾಯಿಗೆ ಬಿರಿಯಾನಿ ತಿನ್ನಿ ಬನ್ನಿ ಐದ್ ರೂಪಾಯಿಗೆ ಚಿಕನ್ ಬಿರಿಯಾನಿ ತಿನ್ನಿ ಬನ್ನಿ ಒಂದ್ ಪ್ಲೇಟ್ ಅಲ್ಲಿ ನಾಲ್ಕು ಪೀಸ್ ಬರುತ್ತೆ ಸ್ವಾದಿಷ್ಟ ಹಾಗೂ ಒಳ್ಳೆಯ ಚಿಕನ್ ಒಂದ್ ಪ್ಲೇಟ್ ಅಲ್ಲಿ ಐದು ಪೀಸ್ ಬರುತ್ತೆ ಕೇವಲ ಐದು ರೂಪಾಯಿಗೆ ಅಣ್ಣ ತಮ್ಮಂದಿರ್ ಮಧ್ಯೆ ಇದ್ದಂತ ಶತ್ರುತ್ವನ ಜನಗಳು ಬಳಸ್ಕೊಂಡ್ರು ಐದ್ ರೂಪಾಯಿಗೆ ಹೊಟ್ಟೆ ತುಂಬಾ ಬಿರಿಯಾನಿ ತಿಂದ್ರು ಇವತ್ತಿಬ್ರು ಮಧ್ಯಾಹ್ನಕ್ಕೆ ಇಡೀ ಬಿರಿಯಾನಿನ ಮುಗಿಸ್ಕೊಂಡು ಮನೆಗ್ ಬಂದ್ರು ಎಷ್ಟು ಸಂಪಾದನೆ ಮಾಡಿದ್ರಿ ಕುಳ್ಳ ಮತ್ತೆ ಲಂಬು ಇಬ್ರು ಸತ್ಯನ ಅಮ್ಮನ್ ಹೇಳ್ಬಿಟ್ರು ಹೌದಾ ನಿಮ್ ದುಡ್ಡನ್ನ ಆ ಚತುರನ ಕೊಟ್ಟಿದ್ದು ಈಗ ನೀವೇ ಯೋಚನೆ ಮಾಡಿ ಅವನೇನ್ ಆಸೆ ಪಡ್ತಿದ್ದಾನೆ ಅಂತ ಅಮ್ಮ ನಮ್ಮನ್ನ ಕ್ಷಮಿಸ್ಬಿಡು ಹೌದು ಅಮ್ಮ ನಾವ್ ಇವತ್ತಿಂದ ಜಗಳ ಮಾಡೋದಿಲ್ಲ ನಾವ್ ಎಷ್ಟು ಜಗಳ ಮಾಡ್ತಾ ಇರ್ತೀವೋ ಅಷ್ಟೇ ಬೇರೆಯವರು ಉಪಯೋಗ ಪಡ್ಕೊಳ್ತಿರ್ತಾರೆ ಹೌದು ಅಮ್ಮ ಇದು ನಮಗೆ ಇವತ್ ಅರ್ಥವಾಯ್ತು ಇನ್ನು ನಾವು ಒಟ್ಟಿಗೆ ಸೇರಿ ಕೆಲ್ಸ ಮಾಡ್ತೀವಿ ಹಾಗೂ ಆ ಚತುರ್ಗೆ ಪಾಠ ಕಳಿಸ್ತೀವಿ ಇಬ್ರು ಅಣ್ಣ ತಮ್ಮಂದಿರು ಒಂದೇ ಗಾಡಿನಲ್ಲಿ ಬಿರಿಯಾನಿ ಇಟ್ಕೊಂಡ್ರು ಮತ್ತೆ ಹೆಸರಿಟ್ರು ಲಂಬು ಚಿಕನ್ ಬಿರಿಯಾನಿ ಮಾರನೇ ದಿನ ಇಬ್ರು ಗಾಡಿಗೆ ಹೋದ್ರು ಚತುರ ಅಲ್ಲಿಗ್ ಹೋಗಿ ನೋಡ್ತಾನೆ ಅವನಿಗೆ ಆಶ್ಚರ್ಯ ಆಗತ್ತೆ ನೋಡಿ ಅವ್ನಲ್ಲಿಂದ ದೂರ ಇರೋದೆ ಒಳ್ಳೇದು ಅಂತ ಓಡ್ ಹೋದ ಸ್ನೇಹಿತ್ರೆ ಇದ್ರಿಂದ ನಮ್ಗೆ ಶಿಕ್ಷಣ ಏನು ಗೊತ್ತಾ ನಾವ್ ಯಾವಾಗ್ಲೂ ಒಗ್ಗಟ್ಟಿಂದ ಜೀವನ ಮಾಡ್ಬೇಕು ಇಲ್ಲ ಅಂತಂದ್ರೆ ಚತುರನಂತವ್ರು ಲಾಭ ಪಡ್ಕೋತಾರೆ ಜೊತೆಗೆ ನರಿ ಬುದ್ಧಿ ಇರೋರಿಂದ ತುಂಬಾ ದೂರ ಇರ್ಬೇಕು ಇಲ್ಲ ಅಂತಂದ್ರೆ ಬೇಗ ಮುಳ್ಗೋಗ್ತೀವಿ ರಾಮ್ನಗರದಲ್ಲಿ ಸೋಹನ್ ಹೆಸರಿನ ಒಬ್ಬ ಮೀನುಗಾರ ಇದ್ದ ಅವನ ಹತ್ರ ತುಂಬಾ ದೊಡ್ಡ ಬಲೆ ಇತ್ತು ಅವನು ಪ್ರತಿ ದಿನ ಹೋಗಿ ತುಂಬಾ ಮೀನುಗಳನ್ನ ಹಿಡ್ಕೊಂಡು ಬರ್ತಿದ್ದ ಸೋಹನ್ ಆ ಹಳ್ಳಿನಲ್ಲೇ ತುಂಬಾ ದೊಡ್ಡ ಮೀನುಗಾರ ಆಗಿದ್ದ ಬೇರೆ ಮೀನುಗಾರರು ಅವನನ್ನ ನೋಡಿ ಹೊಟ್ಟೆ ಹೊಡ್ಕೋತಾ ಇದ್ರು ಆದ್ರೆ ಸೋಹನ್ ಪ್ರತಿ ದಿನ ಸಿಕ್ಕಾಪಟ್ಟೆ ಮೀನನ್ನ ಹಿಡ್ಕೊಂಡ್ ಬಂದು ಮಾರ್ಕೆಟ್ ತಗೊಂಡ್ ಹೋಗಿ ಅದನ್ನ ಮಾರ್ತಿದ್ದ ಅರೆ ಸೋಹನಣ್ಣ ನೀನ್ ಇಷ್ಟೆಲ್ಲಾ ಮೀನ್ಗಳನ್ನ ಹಿಡ್ಕೊಂಡ್ ಬರ್ತೀಯಾ ನೀನಿಗಂತೂ ಒಳ್ಳೆ ಸಂಪಾದನೆ ಆಗ್ಬೋದು ಅಲ್ವಾ ಏನೆಲ್ಲ ಇದೆಯೋ ಎಲ್ಲ ದೇವರು ಕೊಟ್ಟಿರೋ ಕೃಪೆ ನನಗೇನೋ ಒಳ್ಳೆ ನಡೀತಾ ಇದೆ ನಡಿ ಹಾಗಾದ್ರೆ ಇದೇ ವಿಷಯಕ್ಕೆ ನಿನ್ ಕಡೆಯಿಂದ ನಮಗೆಲ್ಲರಿಗೂ ಪಾರ್ಟಿ ಇದೇ ತರ ಸೋಹನ್ನ ಮೀನಿನ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಿತ್ತು ಸೋಹನ್ ಮನ್ಸಿಂದ ತುಂಬಾ ಒಳ್ಳೆಯವನಾಗಿದ್ದ ಹಾಗಾಗಿ ಅವನ ಸ್ನೇಹಿತರು ಯಾವಾಗ್ಲೂ ಅವನ ಹತ್ರ ಡ್ಯೂಟಿಸ್ಕೋತಾ ಇದ್ರು ಆದ್ರೆ ಈ ವಿಷಯಕ್ಕೆ ಅವನ್ ಹೆಂಡತಿ ವಿಮ್ಲಾಗೆ ಯಾವಾಗ್ಲೂ ಕೋಪ ಬರ್ತಿತ್ತು ಇಲ್ಲಿವರೆಗೂ ಸಮಾಜ ಸೇವೆ ಮಾಡಿ ಯಾರಿಗೇನ್ ಸಿಕ್ಕಿದೆ ಮತ್ತೆ ಸಮಾಜ ಸೇವೆ ಮಾಡೋ ಅಗತ್ಯ ಆದ್ರೂ ಏನಿದೆ ಆ ದೇವ್ರು ಎಲ್ರಿಗೂ ಕೈಕಾಲ್ ಕೊಟ್ಟಿದಾನೆ ಕಷ್ಟ ಪಡ್ಲಿ ಸುಖ ಪಡ್ಲಿ ಅಲ್ವಾ ನೀನ್ ಹೇಳೋದು ಸರಿನೇ ಭಾಗ್ಯವಾನ್ ಆದ್ರೆ ನಮಗಿವಾಗ ಯಾವುದೇ ವಸ್ತುವಿನ ಅವಶ್ಯಕತೆ ಇಲ್ಲ ಹಾಗೂ ಇಲ್ಲಿ ಗೆಳೆಯರೊಂದಿಗೆ ಪಾರ್ಟಿ ಮಾಡೋದ್ರಲ್ಲಿ ಏನ್ ತಪ್ಪಿದೆ ಇದೆಲ್ಲ ಕೇವಲ ತೋರ್ಪಡಿಕೆ ಅಷ್ಟೇ ಅಗತ್ಯ ಬಿದ್ದಾಗ ಯಾರು ಸಹಾಯಕ್ ಬರಲ್ಲ ಒಂದು ದಿನ ಸೋಹನ್ನ ಹಳೆ ಸ್ನೇಹಿತ ರಮೇಶ್ ಸೋಹನ್ನ ಭೇಟಿ ಮಾಡಕ್ ಬರ್ತಾನೆ ರಮೇಶ್ ತುಂಬಾ ದಿನದಿಂದ ಸೋಹನ್ ದುಡ್ ಮೇಲೆ ಒಂದು ಕಣ್ಣ ಹಾಕಿದ್ದ ಏನ್ ಸಮಾಚಾರ ನೀನಂತೂ ಬಹಳ ಸುಂದರವಾದ ಮನೆ ಮಾಡಿದ್ಯಾ ಆದ್ರೆ ಏನ್ ಹೇಳೋದು ನನಗಂತೂ ನನ್ ಬಿಸ್ನೆಸ್ ಅಲ್ಲಿ ತುಂಬಾ ನಷ್ಟವಾಗಿದೆ ಎರಡ್ ಹೊತ್ತಿನ ಊಟ ಕೂಡ ಬಹಳ ಕಷ್ಟವಾಗಿ ಸಿಗ್ತಾ ಇದೆ ಇದಂತೂ ಬಹಳ ಕೆಟ್ಟದಾಗಿದೆ ಏನಾದ್ರೂ ಬೇಕಾದ್ರೆ ನನ್ನ ಹತ್ರ ಕೇಳು ಆದ್ರೆ ರಮೇಶ ನೀವ್ ಹಾಕೊಂಡಿರೋ ಬಟ್ಟೆ ಮತ್ತೆ ಶೂನ ನೋಡಿದ್ರೆ ಅನ್ನಿಸ್ತಾ ಇಲ್ವಲ್ಲ ಊಟಕ್ಕೂ ನಿಮ್ ಹತ್ರ ದುಡ್ಡಿಲ್ಲ ಅನ್ನೋ ತರ ನಿಮ್ ಹೊಟ್ಟೆ ನಿಮ್ ಶರ್ಟ್ ಬಟನ್ ಇಂದ ಹೊರಗ್ ಬರ್ತಾ ಇದೆ ನೋಡ್ಕೊಳಿ ಮುಂಚೆದು ಈಗ ನಾವು ಹೊಸದಾಗಿ ತಗೊಳ್ಳೋದಿಕ್ಕೆ ದುಡ್ಡೆಲ್ಲಿದೆ ಸೋಹನ್ ರಮೇಶ್ ಅಳೋದನ್ನ ನೋಡಿ ಅವನಿಗೆ ಸ್ವಲ್ಪ ದುಡ್ಡನ್ನ ಸಾಲ್ವಾ ಕೊಡ್ತಾನೆ ರಮೇಶ್ ಅಲ್ಲಿಂದ ಖುಷಿ ಖುಷಿಯಿಂದ ವಾಪಸ್ ಹೊರಟೋಗ್ತಾನೆ ಆದ್ರೆ ವಿಮ್ಲಾ ಸೋಹನ್ ಮೇಲೆ ಕೋಪ ಮಾಡ್ಕೋತಾಳೆ ಸೋಹನ್ಗೆ ಯಾವಾಗ್ಲೂ ಅನ್ನಿಸ್ತಾ ಇತ್ತು ವಿಮ್ಲಾ ಒಳ್ಳೆ ಕೆಲ್ಸ ಮಾಡೋದನ್ನ ತಡಿತಾಳೆ ಅಂತ ಆದ್ರೆ ಹಾಗಿರ್ಲಿಲ್ಲ ಇವತ್ತಂತೂ ಬಹಳ ಮೀನುಗಳು ಸಿಕ್ಕಿದಾವೆ ಒಳ್ಳೆ ಸಂಪಾದನೆ ಆಗುತ್ತೆ ಇದನ್ ತಗೊಂಡೋಗಿ ಮಾರ್ಕೆಟ್ ಅಲ್ಲಿ ಮಾರ್ತೀನಿ ಸೋಹನ್ ತರ್ತಾ ಇದ್ ಮೀನು ಆ ಕೂಡ್ಲೆ ವ್ಯಾಪಾರ ಆಗೋಗ್ತಿತ್ತು ಅದನ್ನ ನೋಡಿ ಸೋಹನ್ ಗೆ ಖುಷಿ ಆಗ್ತಿತ್ತು ಆ ಕೂಡ್ಲೆ ತನ್ನ ಐಟಮ್ ಅನ್ನ ತಗೊಂಡು ವಾಪಸ್ ಮನೆಗ್ ಹೋಗ್ತಿದ್ದ ಏನಾಯ್ತು ಇವತ್ತು ಬೇಗ ಮನೆಗ್ ಬಂದ್ಬಿಟ್ಟಿದ್ದೀರಾ ಜಾಸ್ತಿ ಮೀನ್ ಸಿಕ್ಕಿರ್ಲಿಲ್ವಾ ಇವತ್ತು ಏನ್ ಹೇಳಿ ಭಾಗ್ಯವಾನ್ ಇವತ್ತಂತೂ ಒಳ್ಳೆ ವ್ಯಾಪಾರವಾಯ್ತು ಎಲ್ಲಾ ಮೀನುಗಳು ತುಂಬಾ ಚೆನ್ನಾಗಿ ಮಾರಾಟವಾಯ್ತು ಸ್ವಲ್ಪ ಹೊತ್ತಿನ ನಂತರ ಸೋಹನ್ ಮನೆ ಹೊರಗಡೆ ಜನಗಳು ಗುಂಪು ಸೇರತ್ತೆ ಎಲ್ರೂ ಸೋಹನ್ಗೆ ಧಿಕ್ಕಾರ ಅಂತ ಕೂಗ್ತಿರ್ತಾರೆ ಸೋಹನ್ ಮತ್ತೆ ವಿಮ್ಲಾಗೆ ಏನ್ ನಡೀತಿದೆ ಅಂತ ಅರ್ಥನೇ ಆಗೋದಿಲ್ಲ ಈ ಜನಗಳು ಯಾಕೆ ಕೂಕೋತಿದ್ದಾರೆ ಗೊತ್ತಿಲ್ಲ ನಡಿ ಹೊರಗ್ ಹೋಗಿ ನೋಡೋಣ ಸೋಹನ್ ಮತ್ತೆ ವಿಮ್ಲಾ ಹೊರಗ್ ಹೋಗ್ತಾರೆ ಅಲ್ಲಿ ಜನಗಳು ತುಂಬಾ ಕೋಪದಲ್ಲಿರ್ತಾರೆ ಏನಾಯ್ತು ಅಣ್ಣಂದಿರಾ ನೀವೆಲ್ಲ ಇಷ್ಟು ಕೋಪದಿಂದ ಯಾಕೆ ಕೂಗ್ತಾ ಇದ್ದೀರಾ ನಿನ್ನ ಮೀನುಗಳನ್ನು ತಿಂದು ಇಲ್ಲಿ ಎಲ್ಲರ ಮನೆಯಲ್ಲಿ ಹುಷಾರ್ ತಪ್ಪಿದ್ದಾರೆ ಹಾಗೂ ಕೆಲವರಂತೂ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಇದೆಲ್ಲ ಹೇಗಾಗಕ್ ಸಾಧ್ಯ ನಾನಂತೂ ಎಂದಿನಂತೆ ಕೆರೆಯಿಂದ ಫ್ರೆಶ್ ಮೀನು ತಂದಿದ್ದೀನಿ ಅದ್ರ ಬಗ್ಗೆ ಎಲ್ಲ ನಮಗ್ ಗೊತ್ತಿಲ್ಲ ನೀನು ಇವ್ರೆಲ್ಲರ ದುಡ್ಡನ್ನ ವಾಪಸ್ ನೀಡಲೇಬೇಕು ಹಾಗೂ ಜೊತೆಗೆ ಎಲ್ಲರ ಚಿಕಿತ್ಸೆಯ ದುಡ್ಡನ್ನ ನೀನೇ ನೋಡ್ಕೊಳ್ಬೇಕು ಹಾಗೂ ಸಹಾಯದನೂ ನೀಡಬೇಕು ಸೋಹನ್ಗೆ ಅರ್ಥನೇ ಆಗ್ತಿರೋದಿಲ್ಲ ಇದೆಲ್ಲ ಹೇಗಾಯ್ತು ಅನ್ನೋದು ಆದ್ರೆ ಸೋಹನ್ ತುಂಬಾ ಒಳ್ಳೆ ಮನಸ್ಸಿನ ಮನುಷ್ಯ ಆಗಿತ್ತ ಹಾಗಾಗಿ ಎಲ್ರಿಗೂ ಅವ್ರವರ್ ದುಡ್ಡನ್ನ ಕೊಟ್ಬಿಡ್ತಾನೆ ಮತ್ತೆ ಹುಷಾರ್ ಅಡ್ಮಿಟ್ ಆಗಿರೋರ್ನ ಕೂಡ ನೋಡೋದಿಕ್ಕೆ ಹಾಸ್ಪಿಟಲ್ ಹೋಗ್ತಾನೆ ಈಗ ನಮ್ ಹತ್ರ ಜಾಸ್ತಿ ದುಡ್ಡು ಉಳ್ದಿಲ್ಲ ಆ ಹಾಳಾಗಿರೋ ಮೀನನ್ನ ತಿಂದು ಹುಷಾರ್ ತಪ್ಪಿರೋರ್ಗೆ ನೀವ್ ದುಡ್ಡು ಕೊಟ್ ಖರ್ಚು ಮಾಡಿದೀರಾ ಇನ್ನು ಕೇವಲ ಈ ಮನೆ ಹಾಗೂ ನನ್ನ ದೋಣಿ ಉಳ್ದಿದೆ ದೋಣಿ ಮಾರಿದ್ರೆ ಸಂಪಾದನೆ ಎಲ್ಲಿಂದ ಆಗುತ್ತೆ ನಾವು ಈ ಮನೆನ ಮಾರ್ಲೇಬೇಕು ಆಯ್ತು ನಾನು ಬೇಕಾದ್ರೆ ನನ್ನ ಜೀವನನ ನದಿ ದಡದಲ್ಲಿ ನಿಮ್ ಜೊತೆ ಕಳಿಯಕ್ ಇಷ್ಟಪಡ್ತೀನಿ ಸೋಹನ್ ತನ್ನ ಮನೆನ ಬಿಡ್ತಾನೆ ಸೋಹನ್ ಮತ್ತೆ ತಮ್ಮ ದೋಣಿನಲ್ಲಿ ವಾಸ ಮಾಡ್ತಾ ಇರ್ತಾರೆ ಸೋಹನ್ ಪ್ರತಿ ದಿನದ ಹಾಗೆ ಮೀನನ್ನ ಹಿಡಿದು ಮಾರೋದಕ್ ಹೋಗ್ತಾನೆ ಇಡೀ ದಿನ ಹೋಗತ್ತೆ ಆದ್ರೆ ಸೋಹನ್ ಹತ್ರ ಒಂದು ಮೀನು ವ್ಯಾಪಾರ ಆಗೋದಿಲ್ಲ ಅವನಿಗೆ ಪಾಪ ಪೂರ್ತಿ ನಿರಾಶೆ ಆಗತ್ತೆ ಅರೆ ಸೋಹನ್ ನಿಂದಂತೂ ಒಂದು ಮೀನನ್ನು ಮಾರಾಟವಾಗಿಲ್ವಾ ಏನ್ ಹೇಳಿ ಬೆಳಗ್ಗೆಯಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ ಆದ್ರೆ ಒಂದು ಮೀನ್ ಸಹ ಕೊಂಡ್ಕೊಂಡ್ತಿಲ್ಲ ಎಲ್ಲರೂ ನಿನ್ನ ಮೀನ್ಗಳಿಂದ ಭಯಭೀತರಾಗಿದ್ದಾರೆ ಎಲ್ಲರಿಗೂ ತನ್ನ ಜೀವನೇ ಮುಖ್ಯ ಯಾರು ಸಹ ತನ್ನ ಹೆಂಡತಿ ಮಕ್ಕಳು ಹುಷಾರ್ ತಪ್ಪೋದನ್ನ ಬಯಸೋದಿಲ್ಲ ಆದ್ರೆ ಅದರಲ್ಲಿ ನಮ್ದು ಯಾವುದೇ ತಪ್ಪಿರ್ಲಿಲ್ಲ ಹಾಗೂ ನಾನು ನನ್ನ ತಪ್ಪನ್ನ ತಿದ್ಕೊಂಡಿದ್ದೀನಿ ಆದ್ರೆ ನಾವೆಲ್ಲ ನಿಮ್ಮನ್ನ ನಂಬೋದಾದ್ರೂ ಹೇಗೆ ಮೋಸ ಅಂತ ಸೋಹನ್ ತನ್ನ ಸ್ನೇಹಿತನ ಬಾಯಲ್ಲಿ ಈ ಮಾತನ್ನ ಕೇಳಿ ಬೇಜಾರ್ ಮಾಡ್ಕೋತಾನೆ ಮತ್ತೆ ವಾಪಸ್ ವಿಮ್ನ ಇದ್ದಂತ ಜಾಗಕ್ಕೆ ದೋಣಿಗೆ ದೋಣಿಗೋಗ್ತಾನೆ ಏನಾಯ್ತು ಇವತ್ತು ತುಂಬಾ ತಡ ಆಯ್ತು ಒಳ್ಳೆ ಸಂಪಾದನೆ ಆಗಿದೆ ಅನ್ಸುತ್ತೆ ಅಲ್ವಾ ಹಾಗೆಲ್ಲ ಏನೂ ಇಲ್ಲ ಇವತ್ತು ಒಂದ್ ಮೀನು ಸಹ ಸೇಲ್ ಆಗಿಲ್ಲ ಯಾರು ನಮ್ಮಿಂದ ಮೀನನ್ ತಗೊಳಕ್ಕೆ ರೆಡಿನೇ ಇಲ್ಲ ಹಾಗಾದ್ರೆ ನೀವ್ ಯಾಕೆ ನಿಮ್ಮ ಫ್ರೆಂಡ್ ರಮೇಶ್ ಹತ್ರ ಸಹಾಯ ಕೇಳ್ಬಾರ್ದು ನೀವು ಅಗತ್ಯ ಇದ್ದಾಗ ಅವನಿಗೆ ಸಹಾಯ ಮಾಡಿದ್ರಿ ಅಲ್ವಾ ಇವಾಗ ಎಲ್ಲ ಬದ್ಲಾಗಿದೆ ಯಾವಾಗ ನನ್ನ ಹತ್ರ ದುಡ್ಡಿತ್ತು ಜನ ನನ್ನ ಹತ್ರ ಸಹಾಯ ಕೇಳಕ್ ಬರ್ತಾ ಇದ್ರು ಆದ್ರೆ ಈಗ ಎಲ್ಲರೂ ನನ್ನ ಪರಿಸ್ಥಿತಿನ ನೋಡಿ ತಮಾಷೆ ಮಾಡ್ತಾ ಇದ್ದಾರೆ ನಾವು ನಾಳೆ ಮತ್ತೆ ಮೀನನ್ನ ಹಿಡಿದು ನದಿ ಆ ಕಡೆ ಇರೋ ಹಳ್ಳಿಗೆ ಹೋಗಿ ಮಾರೋಣ ಅಲ್ಲಿ ನಮ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಸರಿ ಹಾಗಾದ್ರೆ ನೀನ್ ಹೇಳ್ತೀಯ ನಾನ್ ನಾಳೆ ಆ ಊರಿಗೆ ಹೋಗಿನೂ ನೋಡ್ಕೊಂಬರ್ತೀನಿ ಗಂಡ ಹೆಂಡತಿ ಇಬ್ರು ಮೀನನ್ನ ಹಿಡಿಯೋದಿಕ್ಕೆ ಅಂತ ನದಿಗೆ ಅವರ ದೋಣಿನ ಹಾಕಿದಾಗ ಉಳ್ದಂತ ಮೀನ್ಗಾರರು ವಿರೋಧ ಮಾಡ್ತಾರೆ ನೀನು ನದಿಯ ನೀರ್ ಮೇಲೆ ದೋಣಿನ ನಡ್ಸಕ್ಕೆ ಸಾಧ್ಯವಿಲ್ಲ ಹಾಗ್ಯಾಕ್ ಹೇಳ್ತಾ ಇದೀರಾ ಮದನಣ್ಣ ಮೊದ್ಲೆ ಒಂದ್ಸಲ ನೀನ್ ನಮ್ಮ ಜೀವವನ್ನ ಸಂಕಟದಲ್ಲಿಟ್ಟಿದ್ಯಾ ಆದ್ರೆ ಇನ್ಮೇಲೆ ನಾವ್ ಹಾಗಾಗಕ್ಕೆ ಬಿಡೋದಿಲ್ಲ ಸರಿ ನಾವ್ ನಮ್ ದೋಣಿನ ತಗೊಂಡು ಈ ಹಳ್ಳಿಯಿಂದ ಹೊರಟೋಗ್ತೀವಿ ವಿಮ್ಲಾ ಮತ್ತೆ ಸೋಹನ್ ತಮ್ಮ ದೋಣಿನ ತಗೊಂಡು ನದಿನಲ್ಲಿ ಹೊರಟೋಗ್ತಾರೆ ಗಂಟೆಗಳ ತನಕ ನದಿಲೇ ಹೋಗ್ತಿರ್ತಾರೆ ಅವರಿಗೆ ಸುತ್ತಮುತ್ತ ಯಾವುದೇ ಹಳ್ಳಿ ಕಾಣಿಸೋದಿಲ್ಲ ಆಗ ವಿಮ್ಲಾಗೆ ನೀರಲ್ಲಿ ಚಿನ್ನದ ತರ ಹೊಳಿಯೋ ಅಂತ ಒಂದು ಮೀನು ಕಣ್ಣಿಗೆ ಬೀಳತ್ತೆ ವಿಮ್ಲಾ ಆ ಕೂಡ್ಲೆ ಬಲೆ ಬೀಸಿ ಆ ಚಿನ್ನದ ಮೀನನ್ನ ಹಿಡಿತಾಳೆ ಇದಂತೂ ಯಾವ್ದೋ ಜಾದುವಿನ ಮೀನಿನ ತರ ಕಾಣುತ್ತೆ ಇದ್ರ ಬಣ್ಣ ನೋಡಿ ಚಿನ್ನದ ತರ ಹೊಳಿತಾ ಇದೆ ಒಂದ್ ವೇಳೆ ಚಿನ್ನದ ಮೀನನ್ನ ನಾವು ಮಾರ್ಕೆಟ್ ಅಲ್ಲಿ ಮಾರದ್ರೆ ಒಳ್ಳೆ ಬೆಲೆ ಸಿಗತ್ತೆ ನಮ್ಗೆ ಹುಷಾರಾಗಿ ಹುಷಾರಾಗಿಟ್ಕೊಳ್ಬೇಕು ಹಾಗೂ ನಾವು ಈ ಮೀನಿಂದ ಫಾರ್ಮಿಂಗ್ ಮಾಡೋಣ ಹಾಗೂ ಇದರ ಸುಂದರವಾದ ಮೊಟ್ಟೆಯನ್ನ ಮಾರುಕಟ್ಟೆಯಲ್ಲಿ ಮಾರೋಣ ಆ ಗಾದೆ ಗೊತ್ತಿಲ್ವಾ ಚಿನ್ನ ಕೊಡುವ ಕೋಳಿಯನ್ನ ಯಾವತ್ತು ಕುಯ್ಯಬಾರದು ಸರಿಯಾಗಿ ಹೇಳಿದ್ರಿ ನೀವು ವಿಮ್ಲಾ ಮತ್ತೆ ಸೋಹನ್ ಒಂದ್ ಹಳ್ಳಿಗೆ ಹೋಗಿ ತಲುಪ್ತಾರೆ ಅಲ್ಲಿ ಅವರು ತಮ್ಮ ದೋಣಿನ ಮಾರಿ ಜಮೀನನ್ನ ಕೊಂಡ್ಕೊಂಡು ಕೆರೆ ಮಾಡ್ಕೋತಾರೆ ಚಿನ್ನದ ಮೀನಿನ ಫಾರ್ಮಿಂಗ್ ಶುರು ಮಾಡ್ತಾರೆ ಅಲ್ಲಿ ಸ್ವಲ್ಪ ದಿನದಲ್ಲೇ ಚಿನ್ನದ ಮೀನು ಚಿನ್ನದ ಮೊಟ್ಟೆ ಹಿಡತ್ತೆ ನಾವು ಈ ಚಿನ್ನದ ಮೊಟ್ಟೆನ ಮಾರಿ ಸಿಕ್ಕಾಪಟ್ಟೆ ದುಡ್ಡನ್ನ ಸಂಪಾದನೆ ಮಾಡೋಣ ನಿಧಾನವಾಗಿ ಆ ಚಿನ್ನದ ಮೊಟ್ಟೆನ ಮಾರಿ ವಿಮ್ಲಾ ಮತ್ತೆ ಸೋಹನ್ ಮತ್ತೆ ಶ್ರೀಮಂತರಾಗ್ತಾರೆ ಮತ್ತೆ ವಾಪಸ್ ತಮ್ ಹಳ್ಳಿಗೆ ಹೋಗ್ತಾರೆ ಸೋಹನ್ ಹತ್ರ ದುಡ್ಡಿರೋದನ್ನ ನೋಡಿ ಹಳ್ಳಿ ಜನಗಳು ಮತ್ತೆ ಅವನ ಹತ್ರ ದುಡ್ಡು ಕೇಳೋದಿಕ್ಕೆ ಅಂತ ಬರ್ತಾರೆ ಅರೆ ಗೆಳೆಯನ ಮಾತನ್ನು ಬೇಜಾರ್ ಮಾಡ್ಕೋಬಾರ್ದು ನೀನಂತೂ ನಂದು ಚಡ್ಡಿ ಸುಳ್ಳು ಸ್ನೇಹನ ತೋರ್ಸೋದನ್ನ ಮೊದ್ಲು ನಿಲ್ಸು ನಮಗೆ ಹಣದ ಅಗತ್ಯ ಇದ್ದಾಗ ನೀನು ನಮಗ್ ಕೊಡದೆ ಚೆನ್ನಾಗಿ ಬೈತ್ ಕಳಿಸ್ದೆ ಹೊಟ್ಟೋಗಿಲಿಂದ ಸೋಹನ್ ಈಗ ಮನುಷ್ಯರನ್ನ ಕಂಡಿಡಿತಾ ಇದ್ದ ಮೋಸ್ಗಾರ ಸ್ನೇಹಿತರನ್ನ ದೂರ ಇಡ್ತಿದ್ದ ಚಿನ್ನದ ಮೀನಿನ ಸಹಾಯದಿಂದ ಅವನು ಜೀವನ ತುಂಬಾ ಚೆನ್ನಾಗಿ ಹೋಗ್ತಿತ್ತು